ನಿಮಗೆ ಹೋಗ್ಬೇಕು, ನೀವೇ ಮಾಡಿದ್ದು ನಮಗೆ.
ಸರ್, ವಿಜಯೇಂದ್ರ ಅವ್ರು ಭೇಟಿ ಮಾಡಿದ್ರು ಸರ್.
ವಿಜೇಂದ್ರ ಅವ್ರು ಭೇಟಿಯಾಗಿದ್ದರು. ಮತ್ತು ಅದಕ್ಕೆ ರಾಜಕೀಯ ಕಲ್ಪನೆ ಕೊಡೋದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅವರು ಜಿಲ್ಲೆ, ಅವ್ರ ಕಾನ್ಸ್ಟಿಟ್ಯೂನ್ಸಿ ಇಶ್ಯೂ ಚರ್ಚೆ ಮಾಡಲಿಕ್ಕೆ ಅವರು ಇಡೀ ಶಿಕಾರಿಪುರ ತಂಡ ಬಂದಿದ್ದರು. ಸೊ ಸಮಸ್ಯೆ ಇದೆ, ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತು ಅಂತ ಹೇಳಿದ್ವಿ ಅವರಿಗೆ.
ಸರ್, ಈ ಸಮಯದಲ್ಲಿ ಅವ್ರು ಭೇಟಿ ಮಾಡಿರೋದಕ್ಕೆ ಬೇರೆ ಬೇರೆ ರೀಸನ್ಗಳಿದೆ ಅಂತ ಹೇಳ.
ರೀಸನ್ ಏನಿಲ್ಲ, ಏನು ಅಪೋಸಿಷನ್ ಅವರು ಮಂತ್ರಿಗಳ ಕಡೆ ರೂಲಿಂಗ್ ಪಾರ್ಟಿಯಲ್ಲಿ ಬರಲೇಬೇಕಾಗತ್ತೆ. ಯಾಕಂದ್ರೆ ಅವ್ರಿಗೂ ಸಮಸ್ಯೆ ಇದ್ದೇ ಇರ್ತೈತಿ, ಕಾನ್ಸ್ಟಿಟ್ಯೂನ್ಸಿದು, ಜಿಲ್ಲೆಯದ್ದು. ಸೊ ಏನಾದ್ರು ಸಮಸ್ಯೆ ಇದ್ದೇ ಇರ್ತದೆ. ಸೊ ಈಗ ಬರ್ತಾರೆ, ಅದನ್ನು ನಾವು ಸಾಲ್ವ್ ಮಾಡ್ತೀವಿ. ಇದೊಂದು ರೂಟೀನ್ ಪ್ರೊಸೆಸ್.
ಸಮಯ ಸರ್, ಈ ಸಮಯದಲ್ಲಿ ಅಂತ ಯಾಕಂದ್ರೆ
ಈ ಸಮಯ ಮತ್ತು ಅವ್ರು ರಸ್ತೆ ಕೆಟ್ಟಿದ್ರೆ ಮತ್ತೆ ಬರಬಾರ್ದು.
ಸರ್, ಮಹಾರಾಷ್ಟ್ರ ಮಾದರಿಯಲ್ಲಿ ಅನ್ನೋ ರೀತಿಯಲ್ಲಿ ಕೂಡ ಅವರು ಸಾಕಷ್ಟು ಬಾರಿ ಹೇಳ್ತಾ ಇದ್ರು. ಸೊ ಹಾಗಾಗಿ ನಿಮ್ಮನ್ನು ಭೇಟಿಯಾಗಿರೋದು ಸಾಕಷ್ಟು ಬೇರೆ ರೀತಿಯಲ್ಲಿ ಚರ್ಚೆಗಳು.
ಅಲ್ಲ, ನೀವು ಏಕನಾಥ್ ಶಿಂದೆ ಆಗ್ತೀರಾ ಅಂತ.
ಅದಕ್ಕೂ ಇದಕ್ಕೂ ಏನೂ ಸಂಬಂಧ ಇಲ್ಲ. ಈಗಂತ ಆಗುವಂಥ ಸನ್ನಿವೇಶ ಇಲ್ಲ, ಅವಕಾಶ ಇಲ್ಲ. ಪದೇ ಪದೇ ಹೇಳಿದ್ವಿ, ಸಿದ್ದರಾಮಯ್ಯವ್ರು ಇದ್ದಾರೆ ಇದ್ದಾರೆ ಅಂತ ಹೇಳ್ತಾನೆ ಇದೀವಿ ನಾವು.
ಅಂದ್ರೆ ನಿಮ್ಮ ಸಪರೇಟ್ ಮೀಟಿಂಗ್
ಪ್ರತ್ಯೇಕವಾಗಿ ಒಂದು ಮಾತುಕತೆಯನ್ನು ಮಾಡಿದ್ರೆ
ಮೀಟಿಂಗ್ ಒಂದು ವರ್ಷದಿಂದ ಸ್ಟಾರ್ಟ್ ಆಗಿದೆ, ಹಿಂದೆ ಇದೇ ದಸರಾದಿಂದ ಸ್ಟಾರ್ಟ್ ಆಗಿದೆ, ಇನ್ನೂ ನಿಲ್ತಾನೆ ಇಲ್ಲ ಅದು. ಒಂದು ವರ್ಷ ಆಯ್ತು ಕರೆಕ್ಟಿಗೆ ನಮ್ಮದು ಸರಿ.
ಅಲ್ಲ ಸರ್, ನಿಮ್ದಲ್ಲ, ಈ ವಿಜಯೇಂದ್ರ ಅವ್ರದ್ದು.
ಅಲ್ಲ, ಅಲ್ಲಿಂದನ ಹಂಗೆ ಮೇಲೇನ ಹೋಗ್ತದೆ, ಕೆಳಗೆ ಇಳಿತಾನೆ ಇಲ್ಲ ಅದು. ಒಂದು ವರ್ಷ ಆಯ್ತು ಕರೆಕ್ಟ್ ಇದೆ. ಮೈಸೂರು ದಸರಾದಲ್ಲಿ 3 ತಾರೀಕು ಅಕ್ಟೋಬರ್ 3ರಿಂದ ಒಂದು ವರ್ಷ ಆಯ್ತು ನಾವೀಗ.
ಬಸ್ ರೆಡಿ ಆಗಿದೆ ಸರ್?
ಬಸ್ ಒಂದು ಅಲ್ಲೇ ನಿಂತಿದೆ ಅದು.